ಇವತ್ತು ನಾವು ಏನು ಇಡೀ ದೇಶದಾದ್ಯಂತ ಅಂಬೇಡ್ಕರ್ ಅವರ 135ನೇ ಜಯಂತಿಯನ್ನು ತುಂಬ ವಿಜೃಂಭಣೆಯಿಂದ ತುಂಬ ಅರ್ಥಪೂರ್ಣವಾಗಿ ಆಚರಣೆ ಮಾಡೋ ನಿಟ್ಟಿನಲ್ಲಿ ನಾವು ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ 14ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ನಾವೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಬಗ್ಗೆ ಕೆಲವು ವಿವರಗಳನ್ನ ತಮ್ಮ ಗಮನಕ್ಕೆ ತಂದು ತಮ್ಮ ಮುಖಾಂತರ ಎಲ್ಲ KOLAR ಜಿಲ್ಲಾ ಎಲ್ಲ ಜನತೆಗಳು ಈ ವಿಚಾರ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾವು ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಮಾನ್ಯರೇ, ಈಗ ನಮ್ಮ ಪ್ರಸ್ತುತ ಸಂದರ್ಭದಲ್ಲಿ ದೇಶ ಯಾವ ಥರ ಮುನ್ನಡೀತಾ ಇದೆ ಅದೆಲ್ಲ ನಾವು ನೋಡ್ತಾ ಇದ್ದೀವಿ. ಪ್ರಸ್ತುತ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರು ಮತ್ತು ಅಂಬೇಡ್ಕರ್ ಅವರು ಕೊಟ್ಟ ಸಂವಿಧಾನ ಹೆಚ್ಚು ಪ್ರಸ್ತುತ ಆಗೋದು ಅನಿವಾರ್ಯ ಆಗಿದೆ ನಮ್ಮ ದೇಶದಲ್ಲಿ. ಯಾಕಂತಂದರೆ ಕೋಮುವಾದಿಗಳು, RSS ಪ್ರಣೀತ ವಿಚಾರಗಳು ಇವತ್ತು ಜನಗಳ ಮೇಲೆ ಹಲ್ಲೆ ನಡೀತಾ ಇದ್ದಾರೆ. ವೈಚಾರಿಕವಾದಂಥ ಹಲ್ಲೆಗಳು ಮತ್ತು ಮಾನಸಿಕವಾದಂಥ ಹಲ್ಲೆಗಳು ನಡೀತಾ ಇರೋ ದೃಷ್ಟಿಯಿಂದ ನಾವು ಅಂಬೇಡ್ಕರ್ ಅವರ ಜಯಂತಿಯನ್ನು ತುಂಬ ಅರ್ಥಪೂರ್ಣವಾಗಿ ಅವರ ವಿಚಾರಗಳನ್ನ, ಅವರ ವ್ಯಕ್ತಿತ್ವವನ್ನು ಮತ್ತು ಅವರು ದೇಶಕ್ಕೆ ಕೊಟ್ಟ ಕಾಣಿಕೆಗಳನ್ನ ನಾವು ಜನಗಳಿಗೆ ಹೆಚ್ಚಿನ ರೀತಿಯಲ್ಲಿ ಮನವರಿಕೆ ಮಾಡಿಕೊಡ್ಬೇಕಾಗಿದೆ. ಯಾಕಂತಂದರೆ ಈಗ ನಾವು ಏನು ಇಡೀ ದೇಶದಾದ್ಯಂತ ಮಾಡ್ತಾ ಇದ್ವಿ, ಜೊತೆಗೆ ನಮ್ಮ KOLAR ಜಿಲ್ಲೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಎಲ್ಲರ ಸಹಕಾರದೊಂದಿಗೆ ಎಲ್ಲ ಶಾಸಕರು, ಎಲ್ಲ ಮುಖಂಡರು, ಎಲ್ಲ ಪ್ರತಿನಿಧಿಗಳ ಒಂದು ನೇತೃತ್ವದಲ್ಲಿ ಇವತ್ತಿನ ನಾವು ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಯಾರನ್ನೂ ಬಿಡ್ತಾ ಇಲ್ಲ ಎಲ್ಲ. ಆಮೇಲೆ ಮುಖ್ಯವಾಗಿ ಈ ಕಾರ್ಯಕ್ರಮವು ತುಂಬ ಯಶಸ್ವಿ ಆಗ್ಬೇಕಂತಂದರೆ KH Muniyappa ಸಾಹೇಬರು, ಮಾನ್ಯ ಆಹಾರ ಸಚಿವರು ನಮಗೆಲ್ಲ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ, ತುಂಬ ಚೆನ್ನಾಗಿ ನೀವೆಲ್ಲ ಸೇರಿ ಒಟ್ಟಾಗಿ ಎಲ್ಲರನ್ನೂ ಸೇರಿಸ್ಕೊಂಡು ಇದನ್ನು ಯಶಸ್ವಿ ಮಾಡಬೇಕು ಅನ್ನೋ ನಮಗೆ ನಿರ್ದೇಶನ ಮಾನ್ಯ KH ಮುನಿಯಪ್ಪನವರು ಕೊಟ್ಟಿರೋದ್ರಿಂದ ನಮ್ಮ ಆಹಾರ ಮಂತ್ರಿಗಳು, ಅದರಿಂದ ನಾವು ಹೆಚ್ಚು ಒಗ್ಗಟ್ಟಾಗಿ, ಯಾಕಂತಂದರೆ KH ಮುನಿಯಪ್ಪನವರು ಅಂತಂದರೆ ಅವರ ಕಾರ್ಯಕ್ಷೇತ್ರ ಇದು KOLAR, ಕೋಲಾರನವ್ರು ಯಾವತ್ತೂ ಮುರಿಯೋದಿಲ್ಲ. ಅದರಿಂದ ಕೋಲಾರದಲ್ಲಿ ಯಾವುದೇ ಒಂದು ಕಾಂಗ್ರೆಸ್ ಕಾರ್ಯಕ್ರಮಗಳಾಗಲಿ ಅದನ್ನ ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಎಲ್ಲರನ್ನೂ ಸೇರಿಸ್ಕೊಂಡು ಮಾಡಿ ಅನ್ನೋ ನಿರ್ದೇಶನ ನಮಗೆ ಬಂದಿರೋದ್ರಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕ್ರಿಯಾಶೀಲರಾಗಿ, ಉತ್ಸಾಹಶೀಲರಾಗಿ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿದೆ. ಯಾಕಂತಂದರೆ ನಾನು ಆವಾಗಲೇ ಹೇಳಿದಾಗೆ ಅಂಬೇಡ್ಕರ್ ಹೆಚ್ಚು ಪ್ರಸ್ತುತ ಆಗಬೇಕು. ಅಂಬೇಡ್ಕರ್ ವಿಚಾರಗಳು, ಬುದ್ಧ, ಬಸವ, ಅಂಬೇಡ್ಕರ್ ವಿಚಾರಗಳು ನಮಗೆ ಹೆಚ್ಚು ನಮಗೆ ಜನಮಾನಸದಲ್ಲಿ ಒಳಗೊಂಡು ಆ ರೀತಿಯಲ್ಲಿ ನಮ್ಮ ನಡೆ ನುಡೆ ಕಾರ್ಯಕ್ರಮಗಳನ್ನು ರೂಪಿಸ್ಕೊಳ್ಳೋದು ನಮ್ಮ ಅನಿವಾರ್ಯತೆ ಮತ್ತು ಆದ್ಯತೆ ಆಗಿರೋದು ತಮಗೆಲ್ಲ ವೇದ್ಯ ಆಗಿದೆ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ನಮ್ಮ SC ಸೆಲ್ನ ಅಧ್ಯಕ್ಷರಂತ ಜಯದೇವರವರು ಮಾತಾಡ್ತಾರೆ, ಮತ್ತು ಎಲ್ಲ ಹಿರಿಯ ಮುಖಂಡರು ನಮ್ಮ ಎಲ್ ಎ ಮಂಜುನಾಥ್ ಅವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಮಾತಾಡ್ತಾರೆ.
ಬರ್ರಿ
ಜೊತೆಗೆ ನಾವು ಆ ಕಾರ್ಯಕ್ರಮಕ್ಕೆ ಇಡೀ ಜಿಲ್ಲೆಯ ಸ್ವಲ್ಪ ಮಾತಾಡಬೇಕು, ಇಡೀ ಜಿಲ್ಲೆಯ ಎಲ್ಲ ಗ್ರಾಮಗಳು ಏನಿದೆ ಎಲ್ಲ ಗ್ರಾಮಗಳು ಇಲ್ಲಿ ಭಾಗವಹಿಸಬೇಕು.
ಬಾ ಸೋಮು, ಏಯ್ ಬಾಪ ಇಲ್ಲಿ.
ಎಲ್ಲರೂ ಒಟ್ಟಾಗಿ ಪ್ರೀತಿಯಿಂದ ಖುಷಿಯಾಗಿ ಅಂಬೇಡ್ಕರ್ ಜಯಂತಿನ ಆಚರಣೆ ಮಾಡೋ ನಿಟ್ಟಿನಲ್ಲಿ ಎಲ್ಲ ಊರುಗಳಿಂದ ಪಲ್ಲಕ್ಕಿಗಳು ಬರ್ತಾ ಇದ್ದಾವೆ, ಮೆರವಣಿಗೆ ಬರ್ತಾ ಇದ್ದಾವೆ. ಜೊತೆಗೆ ಅಲ್ಲಿ ಮುಖ್ಯ ಭಾಷಣಕಾರರಿಂದ ಅಂಬೇಡ್ಕರ್ ವಿಚಾರಧಾರೆಗಳನ್ನ ಬಿತ್ತುವಂಥ ಕೆಲಸ ಸಹ ನಾವು ಮಾಡಬೇಕಾಗಿದೆ. ನಾವು ಬರೀ ಅಂಬೇಡ್ಕರ್ ಜಯಂತಿ ದಿವಸ ಬರೀ ಅಂಬೇಡ್ಕರ್ ಅವರ ವ್ಯಕ್ತಿತ್ವನ ಮತ್ತು ವಿಚಾರಗಳನ್ನ ನಾವು ಬರೀ ಕೊಂಡಾಡೋದ್ರ ಜೊತೆಗೆ ಅವ್ರ ವಿಚಾರಗಳನ್ನ ನಾವು ಸಮಾಜದಲ್ಲಿ ವೈಯಕ್ತಿಕವಾಗಿ ನಮ್ಮ ಕ್ಯಾರೆಕ್ಟರ್ಗಳಾಗಿ ನಾವು ರೂಪಿಸ್ಕೊಳ್ಳೋದು ತುಂಬ ಮುಖ್ಯ ಅಂತ ನನಗನ್ಸುತ್ತೆ. ಇಷ್ಟು ಹೇಳೋಕೆ ಅವಕಾಶ ಕೊಟ್ಟಂಥ ಎಲ್ರಿಗೂ ವಂದಿಸ್ತಾ, ಹಾಗೆಯೇ ಮುಂದಿನ ಈ ಗೋಷ್ಠಿಯನ್ನು, ಪತ್ರಿಕಾಗೋಷ್ಠಿಯನ್ನು ನಮ್ಮ ಊರ್ಬಾಗ್ ಶ್ರೀನಿವಾಸ್ ಅವ್ರು ನಡೆಸ್ಕೊಡ್ಬೇಕು ಅಂತ. ಏನಾಗಿದೆ ಅಂತಂದರೆ ಇಲ್ಲಿ ಜಿಲ್ಲಾ ಕಾಂಗ್ರೆಸ್ಸು ಒಂದು ಸಂಘಟನೆಯಲ್ಲಿ ತೊಡಸ್ಕೊಂಡಿರುವಂಥದ್ದು ಜಿಲ್ಲಾ ಕಾಂಗ್ರೆಸ್. ನಾವು ಪಕ್ಷದ ಕೆಲಸ ನಾವು ಮಾಡ್ತೀವಿ ನಾವು, ಆಯಿತಾ. ಅವ್ರೇನು ಮಾಡ್ತಾರೆ ಅಂತಂದರೆ ಬಹುಶಃ ನಾನು ಅಂದ್ಕೊಂಡಿರುವಂಥದ್ದು ಅವರು ಆಡಳಿತ ಏನಿದೆ ಕೇಂದ್ರ ನಮ್ಮ ರಾಜ್ಯ ಸರ್ಕಾರದ ಆಡಳಿತದ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವ್ರ ಪಾಡಿಗೆ ಅವ್ರು ಮಾಡ್ಕೊಂಡು ಅಭಿವೃದ್ಧಿ ಅಲ್ವಾ, ಆ ಕೆಲಸಗಳು ಅವರು ಆ ನಿಟ್ಟಿನಲ್ಲಿ ಹೆಚ್ಚು ಟೈಮ್ ಅಲ್ಲಿ ಕೊಡ್ತಾರೆ ಅಂತ ನಾವು ಭಾವಿಸ್ತೀವಿ ಅಷ್ಟೇ. ಬಟ್ ಅವರು ಸ್ವಲ್ಪ
ಅವ್ರು ಅದನ್ನೇ ಕೇಳಿದೆ
ಅಲ್ಲ, ಭಾಗವಹಿಸಬಾರ್ದು ಅಂತಿಲ್ಲ, ನಮಗೆ ಮಾಹಿತಿಗಳು ಸರಿಯಾಗಿ ಸಿಗ್ತಾ ಇಲ್ಲ, ಆಯ್ತಾ. ಅದೇ ನಿಮ್ಮ ಪ್ರಶ್ನೆಗೆ ಅದೇ ಉತ್ತರ ಅಲ್ವಾ, ಮಾಹಿತಿಗಳು ಸರಿಯಾಗಿ ಸಿಗ್ತಾ ಇಲ್ಲ ನಮ್ಗೆ ಅಷ್ಟೇ.
ಹಾಕ್ಬಿಡು.
ಮಾಹಿತಿ ಸಿಕ್ಕರೆ ಹೋಗ್ತೀವಿ.
ಸರ್ಕಾರಿ ಕಾಲೇಜ್ ಪ್ರೋಟೋಕಾಲ್ ಪ್ರಕಾರ
ಅದು ಅವ್ರನ್ನ ಕೇಳ್ಬೇಕಲ್ಲ ನೀವು, ಮಾಹಿತಿ ಕೊಡೋರ್ನ ಅಥವಾ ಪ್ರಶ್ನೆ ಮಾಡಿದ್ರೆ ನಿಮಗೆ ಸೂಕ್ತವಾದಂಥ ಉತ್ತರ ಸಿಗುತ್ತೆ, ಆಯ್ತಾ. ನಾವು ನಮ್ಮನ್ನ ಯಾವ ಥರ ಬಳಸ್ಕೋಬೋದು ಸಂಘಟನೆಗೆ ಮತ್ತು ಕಾಂಗ್ರೆಸ್ ಕಾರ್ಯಕ್ರಮಗಳಿಗೆ. ನಮ್ಮನ್ನ ಅಲ್ಲ, ಬರೀ ಅಧ್ಯಕ್ಷ ಅಲ್ಲ, ಎಲ್ಲ ಇಡೀ ಕಮಿಟಿ ಇದೆ, ಆಯ್ತಾ. ಕಾಂಗ್ರೆಸ್ನ ಎಷ್ಟು ದೊಡ್ಡ ಕಮಿಟಿ ಇದೆ ಅಂತಂದ್ರೆ ಅವ್ರನ್ನೆಲ್ಲರನ್ನೂ ಬಳಸ್ಕೊಂಡ್ರೆ ನಾವು ಮನಸ್ಫೂರ್ತಿಯಾಗಿ ಭಾಗವಹಿಸ್ತೀವಿ, ಆ ಕಾರ್ಯಕ್ರಮ ಯಶಸ್ವಿ ಮಾಡ್ತೀವಿ. ಮೊನ್ನೆ ನೋಡಿ ಸರ್ಕಾರಿ ಕಾರ್ಯಕ್ರಮ ಇತ್ತು ನಮ್ಮ ಜಗಜೀವನರಾಮ್ ಜಯಂತಿ ದಿವಸ, ನಾವೆಲ್ಲ ಭಾಗವಹಿಸಿದ್ವಿ. ನಾವು ಇಡೀ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಎಲ್ಲರೂ ಭಾಗವಹಿಸಿದ್ವಪ್ಪ. ಆ ಥರ ನಮಗೆ ಮಂತ್ರಿಗಳು ಬರೋದು ನಮಗೆ ಸಿಗುತ್ತೆ, ನಮಗೆ ಮಂತ್ರಿಗಳು ಬರೋದು ನಮಗೆ TP ಆಗ್ತಾರೆ, ಅದರಂತೆ ನಾವು ಭಾಗವಹಿಸ್ತಾ ಇದ್ದೀವಿ. ಅಂದರೆ ನಮ್ಮದು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸೋಕ್ಕಾಗೋದಿಲ್ಲ, ನಮ್ದು ಬರೀ ಸಂಘಟನೆ ಅಷ್ಟೇ, ಕಾಂಗ್ರೆಸ್ ಸಂಘಟನೆಗೆ ಸಂಬಂಧಪಟ್ಟಾಗೆ ನಮ್ಮ ಪಾತ್ರ ಇದ್ದೇ ಇರ್ತದೆ.
ಕಂಡಂಥ ಅಪ್ರತಿಮ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷದ ವತಿಯಿಂದ ಹತ್ತಾರು ವರ್ಷಗಳಿಂದ ಭಾಳ ವಿಜೃಂಭಣೆಯಾಗಿ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಕೋಲಾರ ಜಿಲ್ಲೆಯ ಸಂಪ್ರದಾಯ. ಕೆ.ಎಚ್. ಮುನಿಯಪ್ಪನವರು 7 ಬಾರಿ ಸಂಸತ್ ಸದಸ್ಯರಾಗಿ ಸತತವಾಗಿ 30 ವರ್ಷಗಳ ಕಾಲ ಅಂಬೇಡ್ಕರ್ ಜಯಂತಿ ಮತ್ತು ಬಾಬು ಜಗಜೀವನ್ ರಾಮ್ ಜಯಂತಿಯನ್ನು ಅದ್ಧೂರಿಯಾಗಿ ನಡೆಸ್ಕೊಂಡು ಬಂದಂಥ ವಿಚಾರ ತಮಗೆಲ್ಲರಿಗೂ ಗೊತ್ತಿದೆ. ಹಾಗಾಗಿ ಈ ಬಾರಿಯೂ ಕೂಡ ಕಳೆದ ಬಾರಿ ಯಾವ ರೀತಿ ಕೆ.ಎಚ್. ಮುನಿಯಪ್ಪನವರ ಸಹಕಾರದಿಂದ ಅಂಬೇಡ್ಕರ್ ಜಯಂತಿಯನ್ನು ನಮ್ಮ ನಾಯಕರಾದಂಥ ಜಯದೇವು, ಶಾಸ್ತ್ರಿ ಮತ್ತು ರವಿಯವರು, ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಗಳಾದಂಥ ಪ್ರಸಾದ್ ಬಾಬು ಅವರು ಮತ್ತು ಉದಯಶಂಕರ್ ಅವರು ಮುಂದೆ ನಿಂತು ಕಾರ್ಯಕ್ರಮವನ್ನು ಎಷ್ಟು ಅಚ್ಚುಕಟ್ಟಾಗಿ ನಡೆಸ್ತಾ ಇದ್ದರು. ನಾವು ಅದೇ ರೀತಿ ನಾನು, ಲಕ್ಷ್ಮೀನಾರಾಯಣವರು ಮತ್ತು ನಮ್ಮ ಹಿರಿಯರಾದಂಥ ಮಂಜಣ್ಣವರು ಕೆ.ಎಚ್. ಮುನಿಯಪ್ಪನವರ ಆದೇಶದಂತೆ ಜಯಂತಿಯನ್ನು ಅದ್ಧೂರಿಯಾಗಿ ನಡೆಸ್ಕೊಂಬರ್ತಕ್ಕಂಥ ಕಾರ್ಯವನ್ನು ಮಾಡಿದ್ದೀವಿ. ಈ ಬಾರಿಯೂ ಕೂಡ ನಮ್ಮೆಲ್ಲರೂ ಕೂಡ ಸಂದೇಶವನ್ನು ಕೊಟ್ಟಿದ್ದಾರೆ ಕೆ.ಎಚ್. ಮುನಿಯಪ್ಪನವರು. ನೀವೆಲ್ಲರೂ ಒಟ್ಟಿಗೆ ಇದ್ದು ನಮ್ಮೆಲ್ಲರ ಸಹಕಾರವನ್ನು ಪಡೆದು ಕಾಂಗ್ರೆಸ್ ವತಿಯಿಂದ ಎಲ್ಲ ಮುಖಂಡರನ್ನ ಸಂಪರ್ಕಿಸಿ ಅದ್ಧೂರಿಯಾಗಿ ಜಯಂತಿಯನ್ನು ನಡೆಸ್ತಕ್ಕಂಥ ಕಾರ್ಯವನ್ನು ಮಾಡಿ ಅಂತ ಆದೇಶವನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಾನು ನಮ್ಮ ನಾಯಕರಂಥ ಜಯದೇವು, ಶಾಸ್ತ್ರಿ ಮತ್ತು ನಮ್ಮ ರವಿಯವರು, ಶ್ರೀನಿವಾಸ್ರವರು, ನಮ್ಮೆಲ್ಲರ ಮುಖಂಡರ ಸಮ್ಮುಖದೊಂದಿಗೆ ಎಲ್ಲ ಚರ್ಚೆಗಳನ್ನು ಮಾಡಿ ಇದು ವಿಶೇಷವಾಗಿ ಪ್ರಸಾದ್ ಬಾಬು ಮತ್ತು ಉದಯಶಂಕರ್ ಅವರು ಮುಂಚೂಣಿಯಲ್ಲಿ ನಿಂತು ಈ ಕಾರ್ಯಕ್ರಮವನ್ನು ಪಕ್ಷದ ಕಚೇರಿಯ ಜೊತೆ ಜೊತೆಗೆ ಮೆರವಣಿಗೆಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಊರುಗಳ ಎಲ್ಲ ಗ್ರಾಮ ಪಂಚಾಯತ್ಗಳಿಂದ ಬರ್ತಕ್ಕಂಥ ಎಲ್ಲರೂ ಕೂಡ ಇವರ ಒಂದು ಸಂದೇಶವನ್ನು ಮತ್ತು ಸಹಾಯ ಹಸ್ತವನ್ನು ನೀಡಿ, ಏನು ಕೆ.ಎಚ್. ಮುನಿಯಪ್ಪನವರು ನಾನು ಕೂಡ ನಿಮಗೆ ನನ್ನ ಸಹಾಯ ಹಸ್ತವನ್ನು ಮಾಡ್ತೇನೆ, ನೀವೆಲ್ಲರೂ ಕೂಡ ತಿಳಿಸಿ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿ ಮಾಡಿ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಹಿರಿಯ ಮುಖಂಡರಾದಂಥ ಸೋಮಶೇಖರ್ ಮತ್ತು ನವೀನ್ ಅವರು ಕೂಡ ಈ ಭಾಗವಹಿಸಿ ಕೋಲಾರ ನಗರದಲ್ಲಿ, ಕೋಲಾರ ತಾಲೂಕಲ್ಲಿ ನಾಳೆ 14ನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಎಲ್ಲರನ್ನೂ ಮನವಿ ಮಾಡ್ತೇವೆ. ಅಂಬೇಡ್ಕರ್ ಅವರು ಏನು ಈ ದೇಶಕ್ಕೆ ಇಡೀ ಪ್ರಪಂಚ ತಲೆಬಾಗಿ ಶಿರಸಬಾಗಿ ಸ್ವಾಗತ ಮಾಡ್ತಕ್ಕಂಥ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಇವತ್ತು ಈ ದೇಶದಲ್ಲಿ ಎಲ್ಲ ಗ್ರಂಥಗಳಿಗಿಂತ ಭಾಳ ಜನಜೀವನಕ್ಕೆ ಭಾಳ ಮುಖ್ಯವಾದ ಗ್ರಂಥ ಇವತ್ತಿನ ಸಂವಿಧಾನ. ಅವರು ನಾನು ಕೊಟ್ಟ ಸಂವಿಧಾನ ಪ್ರತಿ ಮನುಷ್ಯನ ಕಟ್ಟ ಕಡೆಯ ಮನುಷ್ಯರು ಕೂಡ ಸವಲತ್ತು ಸಿಗ್ತಕ್ಕಂಥ ಕಾರ್ಯ ಈ ಸಂವಿಧಾನ ನಿಮಗೆ ಮಾಡ್ತದೆ ಅಂತ ನನ್ನ ನಂತರ 50 ವರ್ಷಕ್ಕೆ ನಿಮಗೆ ಅರ್ಥ ಆಗ್ತದೆ ಅಂತ ಹೇಳಿದರು. ಇವತ್ತು ಇಡೀ ಜಗತ್ತಲ್ಲಿ ದೇಶದ ಸಂವಿಧಾನವನ್ನು ಭಾಳ ಪ್ರೀತಿ ಮತ್ತು ಆತ್ಮೀಯರಿಂದ ಸ್ವಾಗತಕ್ಕಂಥ ಒಂದು ಕಾರ್ಯ ನಡೆದಿದೆ. ಈಗ ನಮ್ಮ ಮುಂದಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಮುಂದಿರ್ತಕ್ಕಂಥ ಮೂಲ ತಂತ್ರ ಅಂಬೇಡ್ಕರ್ ಅವರ ರಚಿಸಿಕೊಟ್ಟಂಥ ಈ ದೇಶದ ಸರ್ವಕಾಲಕ್ಕೂ ಎಲ್ರಿಗೂ ಅನ್ವಯವಾಗತಕ್ಕಂಥ ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಮತ್ತು ಯಥೇಚ್ಛವಾಗಿ ಸಾರ್ವಜನಿಕ ಬದುಕಲ್ಲಿ ಎಲ್ಲರೂ ಕೂಡ ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ಏನು ಸಂವಿಧಾನ ವಿರೋಧಿ ಚಟುವಟಿಕೆಗಳನ್ನು BJPಯವರು ಮಾಡ್ತಾರೆ, ಆ ದಿಕ್ಕಲ್ಲಿ ಎಲ್ಲರೂ ಕೂಡ ಸಜ್ಜಾಗಬೇಕು ಅಂತಕ್ಕಂಥದ್ದು ಮೂಲ ಸಂದೇಶ ಆಗಿರ್ತದೆ. ಹಾಗಾಗಿ ಮುಂದೆ ಈಗೇನು ಈ ದರಗಳ ಹೆಚ್ಚಾಗಿದೆ ಅಂತ ಕರ್ನಾಟಕದ ನಮ್ಮ ಜನಪ್ರಿಯ ಸರ್ಕಾರದ ವಿರುದ್ಧ ಹೋರಾಟಗಳು ಮಾಡ್ತಾ ಇರ್ತಕ್ಕಂಥ BJP ಮತ್ತು JDSನವರು, ಅವ್ರು ಯಾಕೆ ಕೇಂದ್ರ ಸರ್ಕಾರ ಸತತವಾಗಿ 10 ವರ್ಷದಿಂದ ಸಾಮಾನ್ಯ ಪ್ರಜೆಗಳ ಮೇಲೆ ಆಗಿರ್ತಕ್ಕಂಥ ದರಗಳ ಹೆಚ್ಚಳವನ್ನು ಯಾಕೆ ಅದು ಅರ್ಥ ಆಗ್ತಿಲ್ಲ ಅಂತಕ್ಕಂಥ ರೀತಿಯಲ್ಲೂ ಕೂಡ ಒಂದು ನಮಗೆ ನಿನ್ನೆ ಒಂದು ಸಭೆಯನ್ನು ಕರೆದಿದ್ದರು. 17ನೇ ತಾರೀಕು ಕರ್ನಾಟಕ ರಾಜ್ಯದಲ್ಲಿ ಎಂದೂ ಕಂಡರಿಯದೇ ಇರತಕ್ಕಂಥ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಹೋರಾಟವನ್ನು ಹಮ್ಮಿಕೊಳ್ತಕ್ಕಂಥ ರೀತಿಯಲ್ಲೂ ಕೂಡ ಎಲ್ಲ ತಯಾರಿಗಳು ನಡೀತಾ ಇರ್ತಕ್ಕಂಥದ್ದಿದೆ. ಅದನ್ನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಲ್ಪಡ್ತಾರೆ. ಈಗ ಮುಖ್ಯವಾಗಿ ಬಾಬು ಜಗಜೀವನ್ ರಾಮ್ ಅವರ ಈ ಜಯಂತಿಯನ್ನು ಆಚರಣೆ ಮಾಡಲಿಕ್ಕೆ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ
ಅಂಬೇಡ್ಕರ್.
ಆ ಅಂಬೇಡ್ಕರ್ ಅವರ ಜಯಂತಿಯನ್ನು ಭಾಳ ಅದ್ಧೂರಿಯಾಗಿ ನಡೆಸಬೇಕು ಅಂತೇಳಿ ಏನು KH ಮುನಿಯಪ್ಪನವರ ಸಂದೇಶ ನಮ್ಮೆಲ್ರಿಗೂ ಇದೆ. ಆ ಒಂದು ಆದೇಶದಂತೆ ನಾವೆಲ್ಲರೂ ಕೂಡ ಈ ಒಂದು ಆಚರಣೆಯನ್ನು ಅದ್ಧೂರಿಯಾಗಿ ಮಾಡೋಣ ಅಂತ ನಾನು ಎಲ್ರಿಗೂ ತಿಳಿಸ್ತಾ, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಈಗ.
ಎಲ್ಲ ಮಂಜ.